ಸುಬ್ರಹ್ಮಣ್ಯ ಪಾರ್ಕಿಂಗ್ ಶುಲ್ಕ ಅಕ್ರಮ ವಸೂಲಿ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಪಾರ್ಕಿಂಗ್ನಲ್ಲಿ ಸರಕಾರಿ ದರಕ್ಕಿಂತ ಹೆಚ್ಚು ಶುಲ್ಕ ವಸೂಲಿಯಾಗುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ವ್ಯಕ್ತವಾಗಿದೆ. ಸರಕಾರ ನಿಗದಿಪಡಿಸಿದಂತೆ ಕಾರಿಗೆ ₹25, ಟೆಂಪೋಗೆ 30, ಬಸ್ಸುಗಳಿಗೆ ₹50, ದ್ವಿಚಕ್ರ ವಾಹನಗಳಿಗೆ ಶುಲ್ಕವಿಲ್ಲ ಎಂಬ ನಿಗದಿ ಇದ್ದರೂ ಟೆಂಡರ್ ವಹಿಸಿಕೊಂಡವರು ಕಾರಿಗೆ 50, ಟೆಂಪೋಗಳಿಗೆ 100, ಬಸ್ಸುಗಳಿಗೆ 200 ವಸೂಲಿ ಮಾಡುತ್ತಿರುವುದು ಮಾಧ್ಯಮ ಪರಿಶೀಲನೆ ವೇಳೆ ಬಹಿರಂಗವಾಗಿದೆ. ಭಕ್ತರಲ್ಲಿ ಅಸಮಾಧಾನ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ನ್ಯಾಯಯುತ ಪಾರ್ಕಿಂಗ್ ಶುಲ್ಕ ವಸೂಲಿಯಾಗುವಂತೆ ನೋಡಿಕೊಳ್ಳಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
50ಅಣ್ಣ.
ಒಂದು
ಅದು ಡೌನ್ ಆಗೋದಿಲ್ಲ ಸರ್.
ಸರ್, ಇದು ಕಾರಿಗೆ ₹50?
ಕಾರಿಗಲ್ಲ ಸರ್, ಇದು ಟಿ ಟಿ.
ಒಂದು ನಿಮಿಷ, ಇದು ಟಿಟಿಯಾ?
ಇಲ್ಲ, ನಿಮ್ದು 30.
ಏಯ್, ವೈಟ್ ವೈಟ್ ವೈಟ್, ತೆಗಿಬೇಡಿ, ನೀವು ತೆಗಿಬೇಡಿ, ತೆಗಿಲಿಕ್ಕೆ ಹೋಗಬೇಡಿ. ನೋಡಿ, ನೀವೀಗ ಕೊಟ್ಟದೆಷ್ಟು?
₹30.
50 ಅಲ್ಲ, ಗಾಡಿಗೆ ಇರುವುದೆಷ್ಟು, ಕಾರಿಗೆ ಎಷ್ಟು ವೆಯ್ಟ್? ನೀವು ನೋಡಿ, ನೀವು ಅದನ್ನೇ ನೋಡಿ ತೆಗೆದಿದಲ್ಲ ಈಗ.
ಗಾಡಿ
ನಾವೀಗ ದುಡ್ಡು ಕೊಟ್ಟದ್ದು ಇವರೆಲ್ಲ. ಬನ್ನಿ, ನೀವು ದುಡ್ಡು ಕೊಟ್ಟದಲ್ಲ, ಬನ್ನಿ ಬನ್ನಿ, ಹೊರಗೆ ಬನ್ನಿ.
ಗಾಡಿಗೆ 20 ಇರೋದು.
ಮತ್ತೆ ನೀವು 50 ಕೊಟ್ಟದ್ದು ಮತ್ತೆ ಯಾರಿಗೆ?
ಟಿ ಟಿಗೆ ಇರೋದು ಸರ್ ಅದು.
ಟಿಟಿಗೆಲ್ಲ ಅದು, ಟಿಟಿ ಎಲ್ಲ ಕಾರಿಗೆ ಹೇಗೆ ಬರುತ್ತೆ ಅದು?
ಪ್ರಿಂಟ್ ಬರ್ತಾರಲ್ಲ ಸರ್ ಅದು.
ಅದು ಹೇಗೆ ಪ್ರಿಂಟ್ ಬರ್ತದೆ? ನೀವು ಪುನಃ ಕೊಡೋದು ಬೇಡ. ನಾವು ನೀವೀಗ 50 ಕೊಟ್ಟಿದ್ದೀರಿ ನಮಗೆ. ನಾವು ₹50 ಕೊಟ್ಟಿದ್ದಕ್ಕೆ ₹50 ನೋಡಿ, ಇಲ್ಲಿ ಕರೆಕ್ಟ್ ನೋಡಿ, ₹50 ಕೊಟ್ಟಿದ್ದಾರೆ ಇವರು.
ಟಿ ಟಿಗೆ 30 ಮಾಡಿದ್ದಾರೆ, ಇದು 30 ಕೊಡ್ಬೇಕು ಸರ್, 30 ಕೊಡೋಕೆ ಹೇಳಿದ್ದಾರೆ.
ಕೆಲವೊಬ್ರು ಕಸ್ಟಮರ್ ಕೊಡ್ತಾರೆ ನಮಗೆ, ಕೆಲವೊಬ್ರು ಕೊಡೋದಿಲ್ಲ, ನಾವು ಕೈಯಿಂದ ಕೊಡಬೇಕು.
ಅಲ್ಲ, ನೀವು ಟೂರಿಸ್ಟ್ ಗಾಡಿಗಳಿಗೆಲ್ಲ ₹50 ಹೀಗೆ ನೀವು ಚಾರ್ಜ್ ಮಾಡಿದ್ರೆ ಮಾರ್ರೆ. ಹಾಂ?
ಅದ್ರಲ್ಲಿ 50 ಪಾರ್ಕಿಂಗ್ ಮೊದಲು ಇರಲಿಲ್ಲ, ಇಷ್ಟು ವರ್ಷದಿಂದ ಇರಲಿಲ್ಲ.
ఈ బండికి ఎన్ని డబ్బులు ఇచ్చారు? చీటీ చూపించండి. మీరు ఎక్కడి నుంచి వచ్చారు?
మేము ఆంధ్ర నుంచి.
బస్సులో వచ్చారా? ఇక్కడ పార్కింగ్ ఎంత, ఎన్ని డబ్బులు తీసుకున్నారు?
200.
సార్ పేరు? మీ సార్ పేరు? మీ పేరు?
ఎన్ రెడ్డి.
మీ పేరు ఎన్ రెడ్డి.
రెడ్డి రెడ్డి.
ಹಾಂ, ಬಸ್ಸಿಗೆ 100. ನೀವು ಮತ್ತೆ ಅವರಿಗೆ 200 ಕೊಟ್ಟಿದ್ದೀರಿ. 200 ಚೀಟಿ ತೋರಿಸ್ತೇನೆ, ಬನ್ನಿ, ಇಲ್ಲಿ ಬನ್ನಿ. ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ ₹200 ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ ನಮಗೆ ಚೀಟಿ.
ಹಾಕ್ಬಿಟ್ಟು ಹೋಗಿದ್ದಾರೆ.
ಅದು ಹಾಂ ಹಾಕ್ಬಿಟ್ಟು ಹೋಗಿದ್ದಾರೆ.
ಅದು ಈಗ ಅಲ್ಲ, ನೀವು ಒಂದಾದರೆ ಅಲ್ಲ, ನೀವು ಓನರ್ ಅಲ್ಲ, ನೀವು ಓನರ್ ಅಲ್ಲ, ನೀವು 100 ರೂಪಾಯಿ, ನೀವು 100 ರೂಪಾಯಿ ಹೇಳಿದ್ರಲ್ಲ ಈಗ.
ನಾನು ಓನರ್ ಅಲ್ಲ. 100 ರೂಪಾಯಿ. ನಾನು 100 ರೂಪಾಯಿ ಹಾಕ್ತಾ ಇದ್ದೀನಿ.
ನೀವು 100 ರೂಪಾಯಿ ಹಾಕ್ತಾ ಇದ್ದೀರಿ ಬಸ್.
ಚೀಟಿ ಗಾಡಿಗೆ 50 ರೂಪಾಯಿ ಹಾಕ್ತಾ ಇದ್ದೀನಿ.
ಅಲ್ಲ ಅಲ್ಲ ಸರ್, ಸರ್, ಈಗ ನೀವು ಬೇಜಾರು ಇದು ಮಾಡಬೇಡಿ, ಗಡಿಬಿಡಿ ಆಗಬೇಡಿ. ನಾವು ನಿಮ್ಮ ಹತ್ರ ಕೇಳೋದಷ್ಟೇ ವಿಷಯ, ನಮಗೆ ಗೊತ್ತಿಲ್ಲಲ್ಲ. ಈಗ ನೀವು ಹಾಕ್ತಾ ಇರೋದು 100 ರೂಪಾಯಿ ಹಾಕ್ತಾ ಇರೋದು, ಓನರ್ 200 ರೂಪಾಯಿ ಹಾಕಿ ಹೋಗಿದ್ದಾರಾ?
100. ಹಾಕ್ಬಿಟ್ಟು ಹೋಗಿದ್ದಾರೆ, ಏನು ಗೊತ್ತಿಲ್ಲ.
ಅಲ್ಲ, ನಾವು ಹೇಳಿದ್ದು ಆಗ ಈಗ ಓನರಿಗೊಂದು ಬೇರೆ ಕಾನೂನು, ನಿಮಗೊಂದು ಕೆಲಸಗಾರರಿಗೊಂದು ಬೇರೆ ಕಾನೂನು ಅಂತ.
ಅವರು ಬಂದಾಗ ಇರಲಿಲ್ಲ. ಗೊತ್ತಿಲ್ಲ, ಗೊತ್ತಿಲ್ಲ.
ಹಾಂ.